ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇದೀಗ ಹಿರೇಮಗಳೂರು ಕಣ್ಣನ್ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಸಿಎಂ Siddaramaiah ಹೇಳ್ತಾ ಇದ್ದಾರೆ, ಇದರಲ್ಲಿ ಕಣ್ಣನ್ ಅವರ ತಪ್ಪಿಲ್ಲ, ತಹಶೀಲ್ದಾರ್ ಅವರ ತಪ್ಪೇ ಇರುವ ಇದೆ ಅನ್ನುವಂಥದ್ದು. ಈ ಬಗ್ಗೆ ಏನಿದೆ ಹೆಚ್ಚಿನ ಮಾಹಿತಿ?
ನಯನ, ಹಿರೇಮಗಳೂರು ಅವರು ಕೋದಂಡ ರಾಮಚಂದ್ರ ದೇವಸ್ಥಾನದಲ್ಲಿ ಏನ್ ಪೂಜೆ ಮಾಡ್ತಾ ಇದ್ರು ಅವರಿಗೆ ತಸ್ತೀಕ್ ಅಂತ ಹೇಳಿ ಅವರಿಗೆ ಪ್ರತಿ ತಿಂಗಳು ಕೊಡ್ಬೇಕಾಗಿತ್ತು. ಅಂದ್ರೆ ಹೆಚ್ಚುವರಿ ಪಾವತಿ ಮಾಡಿತ್ತು ಯಾವುದು ಮುಜರಾಯಿ ಇಲಾಖೆ. ಈ ಹಿನ್ನೆಲೆಯಲ್ಲಿ ಅವರ ತಸ್ತೀಕನ್ನ ಸ್ಥಗಿತ ಮಾಡಿದ್ದಲ್ದೇನೆ ಹೆಚ್ಚುವರಿ ಪಾವತಿ ಮಾಡಿದ್ದನ್ನ ವಾಪಸ್ ಕೊಡ್ಬೇಕು ಅಂತ ಹೇಳಿ ತಹಸೀಲ್ದಾರ್ ನೋಟಿಸ್ ಕೊಟ್ಟಿದ್ರು. ಈಗ ಈಗ ಮುಖ್ಯಮಂತ್ರಿ Siddaramaiah ಅವರೇ ಹೇಳಿದರೆ, ಇಲ್ಲ ಅಲ್ಲಿ ಅಧಿಕಾರಿಗಳ ತಪ್ಪಾಗಿದೆ, ತಹಸೀಲ್ದಾರ್ ತಪ್ಪಾಗಿದೆ, ಹಾಗಾಗಿ ಯಾವ ಅಧಿಕಾರಿ ತಪ್ಪು ಮಾಡಿದ್ದಾರೋ ಅವರಿಂದ ಅದನ್ನ ರಿಕವರಿ ಮಾಡ್ಕೊಳ್ಳೋಕೆ ಕ್ರಮ ತಗೋತೀವಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಈಗ ಯಾವ ಅಧಿಕಾರಿ ಹೆಚ್ಚುವರಿ ಹಣವನ್ನ ಹಿರೇಮಗಳೂರು ಕಣ್ಣನ್ನವರಿಗೆ ಪಾವತಿ ಮಾಡಿದ್ರೋ ಅಥವಾ ಮಾಡ್ಲಿಕ್ಕೆ ಆದೇಶವನ್ನು ಮಾಡಿದ್ರೋ ಅಥವಾ ಯಾರು ಸಹಿ ಮಾಡಿದ್ರೋ ಆ ಅಧಿಕಾರಿಯಿಂದ ಈಗ ಆ ಹಣ ವಾಪಸ್ಸು ಪಡಿಬೇಕಾಗಿದೆ. ಆದ್ರೆ ಈ ವಿಷಯವನ್ನು ಈಗ ಬಿಜೆಪಿ ಅವರು ರಾಜಕೀಕರಣ ಮಾಡಿದೆ. ರಾಜ್ಯ ಸರ್ಕಾರವೇ ಇವರಿಗೆ ಕೊಡ್ತಕ್ಕಂತ ಹಣವೊಂದು ಹಣ ಏನಿದೆ ಅದನ್ನ ಆ ವಾಪಸ್ ಪಡೆದಿದೆ, ಈ ರೀತಿ ನೋಟಿಸ್ ಕೊಟ್ಟಿದೆ ಅಂತ ಹೇಳಿ ಆರೋಪನ ಮಾಡ್ತಾ ಇದೆ. ಇದನ್ನ ದೊಡ್ಡ ಇಶ್ಯೂ ಆಗಿ ಮಾಡ್ಲಿಕ್ಕೆ ಬಿಜೆಪಿ ಪ್ರಯತ್ನ ಮಾಡ್ತಾ ಇದೆ. ಇದೊಂದು ಅಡ್ಮಿನಿಸ್ಟ್ರೇಟಿವ್ ಲ್ಯಾಪ್ಸ್, ಒಂದು ಆಡಳಿತಾತ್ಮಕ ಲೋಪ. ತಹಸೀಲ್ದಾರ್ ಅವರ ಅಡಿಯಲ್ಲಿ ಬರ್ತಕ್ಕಂತ ಮುಜರಾಯಿ ಇಲಾಖೆಯಿಂದ ಒಂದು ನೋಟಿಸ್ ಅವರಿಗೆ ಹೋಗಿದೆ. ಅಂದ್ರೆ ಈಗ ಸರ್ಕಾರ ಒಬ್ಬ ಅರ್ಚಕರಿಗೆ ಇಷ್ಟು ಹಣವನ್ನು ಕೊಡಬೇಕು, ಅದರಲ್ಲೂ ಸಹ ಎ ವರ್ಗ, ಬಿ ವರ್ಗ, ಸಿ ವರ್ಗ ಅಂತೇಳಿ ಮೂರು ರೀತಿಯ ದೇವಸ್ಥಾನ ಇರ್ತವೆ. ಆ ದೇವಸ್ಥಾನಕ್ಕೆ ಬರ್ತಕ್ಕಂತ ಆದಾಯದ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಏನು ಹಿರೇಮಗಳೂರು ಕಣ್ಣಣ್ಣವರು ಪೂಜೆ ಮಾಡ್ತಾ ಇದ್ದಂತ ಕೋದಂಡ ರಾಮಚಂದ್ರ ದೇವಸ್ಥಾನದಲ್ಲಿ ಅದು ಸಿ ವರ್ಗಕ್ಕೆ ಸೇರಿದ್ದು. ಆ ಸಿ ವರ್ಗಕ್ಕೆ ಸೇರಿದ್ರಿಂದ ಅವರಿಗೆ ಪ್ರತಿ ತಿಂಗಳು ಒಂದು ಇಷ್ಟು ಹಣವನ್ನ ಆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ತನಕ ನಾಲ್ಕು ಸಾವಿರದಂತೆ ಅವರಿಗೆ ನಲವತ್ತೆಂಟು ಸಾವಿರ ಪಾವತಿ ಮಾಡ್ಬೇಕಿತ್ತು. ಆದ್ರೆ ಆ ತೊಂಬತ್ತು ಸಾವಿರದಂತೆ ಒಂಬತ್ತು ವರ್ಷಗಳಿಗೆ ಒಟ್ಟು ಎಂಟು ಲಕ್ಷದ ಹತ್ತು ಸಾವಿರ ಪಾವತಿ ಮಾಡಲಾಗಿದೆ. ಈ ಪಾ ಈ ಹೆಚ್ಚುವರಿ ಏನು ಪಾವತಿ ಆಗಿದೆ, ಅವ್ರಿಗೆ ಎಷ್ಟು ಕೊಡ್ಬೇಕಾಯ್ತೋ ಅದಕ್ಕಿಂತ ಜಾಸ್ತಿ ಹಣವನ್ನ ಕಣ್ತಪ್ಪಿನಿಂದ ಕೊಟ್ಟಿರೋದನ್ನ ಅವ್ರಿಗೆ ಏನೇ ಮಾಡ್ಬೋದು, ಬಟ್ ಆರ್ಥಿಕ ಇಲಾಖೆನಲ್ಲಿ ಹೆಚ್ಚುವರಿ ಏನ್ ಪಾವತಿ ಆಗಿದೆ ಅದು ವಾಪಸ್ ಬರ್ಲೇಬೇಕು. ಅದು ಹಿರೇಮಗಳೂರು ಕಣ್ಣನ್ ಕೊಡ್ತಾರೋ ಅಥವಾ ತಹಸೀಲ್ದಾರ್ ಕೈಯಿಂದ ಕೊಡ್ತಾರೋ ಅಥವಾ ಯಾವ ಕ್ಲರ್ಕ್ ಅಥವಾ ಯಾವ ಸೂಪರ್ಡೆಂಟು ಅವರು ತಪ್ಪು ಮಾಡಿರುತ್ತೆ ಅವರ ಸ್ಯಾಲರಿಯಿಂದ ಕಟಾವ್ ಆಗುತ್ತೋ, ಒಟ್ಟು ಆರ್ಥಿಕ ಇಲಾಖೆನಲ್ಲಿ ಲೆಕ್ಕ ಸರಿ ಆಗ್ಬೇಕು ಅಂದ್ರೆ ಹೆಚ್ಚುವರಿ ಹಣ ಪಾವತಿ ಏನಾಗಿದೆ ಅದು ಸರ್ಕಾರಕ್ಕೆ ವಾಪಸ್ ಬರ್ಲೇಬೇಕಾಗತ್ತೆ. ಇದರಲ್ಲಿ ಮುಖ್ಯಮಂತ್ರಿ ಪಾತ್ರ ಆಗ್ಲಿ ಅಥವಾ ಮುಜರಾಯಿ ಸಚಿವರ ಪಾತ್ರ ಆಗ್ಲಿ, ಕಂದಾಯ ಸಚಿವರ ಪಾತ್ರ ಆಗ್ಲಿ, ಯಾರ್ದು ಪಾತ್ರ ಇರೋದಿಲ್ಲ. ಆದ್ರೆ ಈ ಇಶ್ಯೂನ ರಾಜಕೀಕರಣ ಮಾಡ್ತಾ ಇರೋದ್ರಿಂದ ಇದು ಮುಂದೆ ಯಾವ ತಿರುವನ್ನ ಪಡೆಯುತ್ತೆ ಅಂತ ಹೇಳಿ ನೋಡ್ಬೇಕಾಗಿದೆ. ಈಗಾಗಲೇ ಅವರಿಗೆ ಕೊಟ್ಟಿರ್ತಕ್ಕಂಥ ನೋಟಿಸ್ ಅನ್ನು ವಾಪಸ್ ಪಡಿಬೇಕು ಅಂತೇಳಿ ಆ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳಿಗೆ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅವರು ಸೂಚನೆ ಕೊಟ್ಟಿದ್ದಾರೆ. ತಪ್ಪಾಗಿ ಯಾರಾದ್ರೂ ಪಾವತಿ ಮಾಡಿದ್ರೆ ಆ ತಹಸೀಲ್ದಾರ್ ಮತ್ತೆ ಸಿಬ್ಬಂದಿ ವಿರುದ್ಧ ವಿಚಾರಣೆ ಮಾಡ್ಬೇಕು ಮತ್ತೆ ಹಣ ವಸೂಲಿ ಮಾಡ್ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಒಂದು ನೋಟ್, ಒಂದು ಟಿಪ್ಪಣಿಯನ್ನು ಸಹ ಕಳಿಸಿದ್ದಾರೆ.
ಈ ಮುಂದಿನ ದಿನಗಳಲ್ಲಿ ಇದ್ರ ಬೆಳವಣಿಗೆ ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ಹಾಗಾದ್ರೆ ಈಗ ಎಲ್ಲರನ್ನ ಕಾಡ್ತಾ ಇರುವಂತ ಪ್ರಶ್ನೆ ಇದೆ, ಹತ್ತು ವರ್ಷಗಳಿಂದ ಈ ವಿಚಾರ ಗೊತ್ತಾಗ್ಲಿಲ್ವಾ? ಈಗ ಆದಾಯಕ್ಕಿಂತ ಕೊಡ್ತಾ ಇರುವಂತಹ ಹಣ ಹೆಚ್ಚಾಯ್ತು ಅಂತ ಈಗ ಗೊತ್ತಾಯ್ತಾ? ಈಗ ಯಾಕೆ ನೋಟಿಸ್ ಅನ್ನ ನೀಡ್ಲಾಯ್ತು ಅನ್ನುವಂಥದ್ದು, ಈ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಈಗ ತಪ್ಪಾಗಿರೋದು ಅಲ್ಲೇನೆ. ಹತ್ತು ವರ್ಷದಿಂದ ಗೊತ್ತಾಗ್ಲಿಲ್ವಾ ಅಂತಂದ್ರೆ ಕಳೆದ ಒಂಬತ್ತು ಹತ್ತು ವರ್ಷದಿಂದ ಬಹಳಷ್ಟು ಸರ್ಕಾರಗಳು ಇಲ್ಲಿ ಅಡಿ ಆಡಳಿತವನ್ನ ಮಾಡಿದಾವೆ. ಆ ಬಿಜೆಪಿ ಸರ್ಕಾರವೂ ಇತ್ತು, Siddaramaiah ಸರ್ಕಾರ ಇತ್ತು, ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು, ಹೀಗೆ yadiyurappa ಮುಖ್ಯಮಂತ್ರಿ ಆಗಿದ್ರು. ಕಳೆದ ಒಂಬತ್ತು ಹತ್ತು ವರ್ಷದಲ್ಲಿ ಇಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ಅಲ್ಲಿ ಆಡಳಿತಾತ್ಮಕ ಲೋಪ ಆಗಿರೋದು ಯಾರ ಗಮನಕ್ಕೂ ಬಂದಿಲ್ಲ. ಮತ್ತೆ ಇದು ಏನು ಅಂತಂದ್ರೆ ಆಡಿಟ್ ಆಗುತ್ತೆ, ಆಡಿಟ್ ಪ್ರತಿ ವರ್ಷ ಆಡಿಟ್ ಆಗಿದ್ದು ಕೊನೆಗೆ ಒಂದು ಫೈನಲ್ ಆಗಿ ಒಂದು ಆಡಿಟ್ ರಿಪೋರ್ಟ್ ಅಂತ ಬರುತ್ತೆ. ಅದ್ರಲ್ಲಿ ಏನು ಲ್ಯಾಪ್ಸಸ್ ಆಗಿದೆ ಅಂತ ಹೇಳಿ ಕಂಡುಹಿಡಿಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಮುಜರಾಯಿ ಇಲಾಖೆನಲ್ಲಿ ತಸ್ತೀಕ್ ಅಂತ ಹೇಳಿ ಇಷ್ಟು ಮೊತ್ತವನ್ನ ಪಾವತಿ ಮಾಡ್ಬೇಕಾಗಿತ್ತು. ಆದ್ರೆ ಅಂದ್ರೆ ಎಲ್ಲಾ ಒಟ್ಟಾರೆ ಅದ್ರಲ್ಲಿ ಹೆಚ್ಚುವರಿ ಮೊತ್ತ ಪಾವತಿ ಆಗಿದೆ ಅಂದಾಗ ಹೆಚ್ಚುವರಿ ಮೊತ್ತ ಎಲ್ಲಿ ಪಾವತಿ ಆಗಿದೆ ಅನ್ನೋದನ್ನ ಆ ಆಂತರಿಕ ಲೆಕ್ಕ ಪರಿಶೋಧನೆಯಲ್ಲಿ ಅಧಿಕಾರಿಗಳು ಮಾಡ್ಬೇಕಾಗತ್ತೆ. ಆ ಆಂತರಿಕ ಲೆಕ್ಕ ಪರಿಶೋಧನೆಯಲ್ಲಿ ಬಹುಶಃ ಇವರಿಗೆ ಗಮನಕ್ಕೆ ಬಂದಿದೆ ಇಲ್ವೋ, ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವೋ, ಅಥವಾ ಯಾರೋ ಲೆಕ್ಕಪತ್ರ ಅಧಿಕಾರಿ ಇರ್ತಾರೆ ಅವರ ನಿರ್ಲಕ್ಷ್ಯವೋ, ಒಟ್ಟಿನಲ್ಲಿ ಅದು ಕಳೆದ ಒಂಬತ್ತು ವರ್ಷದಿಂದ ಹೆಚ್ಚುವರಿ ಪಾವತಿ ಮಾಡ್ತಾ ಇರೋದು ಅವರ ಗಮನಕ್ಕೆ ಬಂದಿಲ್ಲ. ಯಾವಲ್ಲಿ ಇನ್ನೊಂದು ಒಂಬತ್ತು ವರ್ಷ ಮಾತ್ರ ಅಲ್ಲ, ಈಗ ಸರಿಸುಮಾರು ಒಂದೂವರೆ ವರ್ಷದಿಂದ ಅವರಿಗೆ ತಸ್ತೀಕ್ ಸಹ ಕೊಡ್ತಾ ಇಲ್ಲ. ಅಂದ್ರೆ ಹಿರೇಮಗಳೂರು ಕಣ್ಣನ್ ಅವರಿಗೆ ಅವರಿಗೆ ಏನು ಪ್ರತಿ ತಿಂಗಳು ತಸ್ತೀಕ್ ಎರಡ್ ಸಾವಿರ ರೂಪಾಯಿ ಪಾವತಿ ಮಾಡ್ಬೇಕಾಗಿತ್ತು. ಆ ತಸ್ತೀಕ್ ಒಂದೂವರೆ ವರ್ಷದಿಂದ ಕೊಡ್ತಾ ಇಲ್ಲ ಅಂತಂದ್ರೆ ಒಂದೂವರೆ ವರ್ಷದ ಹಿಂದೆಯೇ ಗೊತ್ತಾಗಿದೆ ಅವರಿಗೆ ಹೆಚ್ಚುವರಿ ಪಾವತಿ ಆಗಿದೆ ಅಂತೇಳಿ. ಒಂದೂವರೆ ವರ್ಷದ ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ತಸ್ತೀಕ್ ಪಾವತಿ ಮಾಡ್ತಾ ಇರೋದು ಸ್ಥಗಿತ ಆಗಿರೋದನ್ನ ಯಾರು ಗಮನಿಸಿಲ್ಲ, ಅಥವಾ ಬಿಜೆಪಿಯೇ ಗಮನಿಸಿಲ್ಲ ತಸ್ತೀಕ್ ಹಿರೇಮಗಳೂರು ಕಣ್ಣನ್ ಅವರಿಗೆ ನಿಲ್ಲಿಸಿದೆ ಅಂತ. ಈಗ ಅವರಿಗೆ ಈ ಪಾವತಿ ಮಾಡದೇ ಇರೋ ಮೊತ್ತವನ್ನ ಅಲ್ಲಿಗೆ ಮೈನಸ್ ಮಾಡ್ಕೋತಾರೆ ಅವ್ರಿಗೆ ವಾಪಸ್ ಬರ್ಬೇಕಾಗಿರೋ ಮೊತ್ತದಲ್ಲಿ. ಜೊತೆಗೆ ಹೆಚ್ಚುವರಿಯಾಗಿ ಇನ್ನು ಯಾವ ಎಷ್ಟು ಮೊತ್ತವನ್ನ ಅವರು ಇಲಾಖೆಗೆ ವಾಪಸ್ ಪಡಿಬೇಕಿತ್ತು ಆ ಮೊತ್ತವನ್ನ ರಿಕವರಿ ಮಾಡ್ಲಿಕ್ಕೆ ಈಗ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದೂವರೆ ವರ್ಷದ ಹಿಂದೆ ತಸ್ತೀಕನ್ನ ಹಿರೇಮಗಳೂರು ಕಣ್ಣನವರಿಗೆ ನಿಲ್ಲಿಸಿದಾಗ ಬಿಜೆಪಿ ಸರ್ಕಾರ ಯಾಕೆ ಮಾತಾಡ್ಲಿಲ್ಲ, ಬಿಜೆಪಿ ಮುಖ್ಯಮಂತ್ರಿ ಯಾಕೆ ಮಾತಾಡ್ಲಿಲ್ಲ, ಅಥವಾ ಹಿರೇಮಗಳೂರು ಕಣ್ಣನವರೇ ಇದನ್ನ ಯಾಕೆ ಎಲ್ರಿಗೂ ಹೇಳಿ ತಸ್ತೀಕ್ ನನಗೆ ಬರ್ತಾ ಇಲ್ಲ ನಿಲ್ಲಿಸಿದರೆ ಅನ್ನುವಂತ ಮಾತನ್ನ ಹೇಳಿಲ್ಲ? ಅದು ಸರಿಯಾಗಿ ರಾಮ ಮಂದಿರ ರಾಮ ರಾಮ ಮಂದಿರದಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆ ಆದ ಸಂದರ್ಭದಲ್ಲಿ ಈ ರೀತಿಯಾದ ಒಂದು ಆಡಳಿತಾತ್ಮಕ ಲೋಪವನ್ನ ಮುಂದಿಟ್ಕೊಂಡು ಬಿಜೆಪಿ ಇಲ್ಲಿ ಒಂದು ದೊಡ್ಡ ಇಶ್ಯೂನ ಕ್ರಿಯೇಟ್ ಮಾಡ್ಲಿಕ್ಕೆ ಮುಂದಾಗಿದೆ. ಈಗ ಒಂದೂವರೆ ವರ್ಷದ ಹಿಂದೆ ತಸ್ತೀಕ್ ನಿಂತಾಗ ಬಿಜೆಪಿ ಸರ್ಕಾರ ಗಮನಿಸಿಲ್ಲ ಅಂತ ಅಂದ್ರೆ, ಈಗ ಒಬ್ಬ ತಹಸೀಲ್ದಾರ್, ಒಬ್ಬ ಮುಜರಾಯಿ ಇಲಾಖೆ ಅಧಿಕಾರಿ ಕೊಟ್ಟಂತ ನೋಟಿಸ್ ಮುಖ್ಯಮಂತ್ರಿ Siddaramaiah ಅವರ ಗಮನಕ್ಕೆ ಹೇಗ್ ಬರೋಕ್ ಸಾಧ್ಯ? ಅವತ್ತು ತಸ್ತೀಕ್ ತಿಳಿಸಿದ್ದು ಬೊಮ್ಮಾಯಿ ಅವರ ಗಮನಕ್ಕೆ ಬಂದಿಲ್ಲ, ಈಗ ಮುಖ್ಯಮಂತ್ರಿ ಗಮನಕ್ಕೆ ಹೇಗ್ ಬರುತ್ತೆ? ಅಂದ್ರೆ ಈ ಪ್ರೊಸೆಸ್ ಏನಿದೆ, ರಿಕವರಿ ಪ್ರೊಸೆಸ್, ಸರಿಸುಮಾರು ಈಗ ಒಂದೂವರೆ ವರ್ಷದಿಂದ ತಸ್ತೀಕ ನಿಲ್ಲಿಸಿದ್ದಾರೆ ಅಂತಂದ್ರೆ ಸರಿಸುಮಾರು ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಗೊತ್ತಾಗಿದೆ ಅಂತಾನೆ ಅರ್ಥ ಇದು.
ಅವತ್ತಿಂದಲೂ ಸಹ ರಿಕವರಿ ಪ್ರೊಸೆಸ್ ನಡೀತಾ ಇರುತ್ತೆ. ಆದ್ರೆ ಈಗ ಸರ್ಕಾರದ ಕೆಲಸಗಳೇನಿದೆ ಮತ್ತೆ ಈ ರೀತಿಯ ಕೆಲಸಗಳೇನಿದೆ, ಇದು ತಕ್ಷಣಕ್ಕೆ ದಿನ ದಿನ ಬಿಟ್ಟು ದಿನ ದಿನ ಬಿಟ್ಟು ದಿನ ಆಗುವಂತ ಕೆಲಸಗಳು ಅಲ್ವೇ ಅಲ್ಲ. ಬಹಳಷ್ಟು ಸಮಯ ತಗೊಳುತ್ತೆ, ಪತ್ರ ವ್ಯವಹಾರಗಳಾಗುತ್ತೆ, ಒಂದು ಟೇಬಲ್ ಇಂದ ಇನ್ನೊಂದು ಟೇಬಲ್ ಫೈಲ್ ಹೋಗುತ್ತೆ, ಮತ್ತೆ ಇನ್ನೊಂದು ಅನುಮೋದನೆ ಬೇಕಾಗುತ್ತೆ, ಮತ್ತೊಂದು ಪತ್ರ ಹೋಗ್ಬೇಕಾಗತ್ತೆ. ಈ ರೀತಿ ಬಹಳ ನಿಧಾನಗತಿಯಲ್ಲಿ ಈ ಪ್ರಕ್ರಿಯೆಗಳೆಲ್ಲ ನಡೀತಾ ಇರೋದ್ರಿಂದ ಈಗ ನೋಟಿಸ್ ಹೋಗಿದೆ ಅವರಿಗೆ. ಬಟ್ ನೋಟಿಸ್ ಹೋಗೋದು ಇವತ್ತೇ ಆದ್ರೂ ಈ ಪ್ರಕ್ರಿಯೆ ಸರಿಸುಮಾರು ಒಂದ್ ನಾಲ್ಕೈದು ವರ್ಷದ ಹಿಂದೆನೆ ಶುರುವಾಗಿರುತ್ತೆ ಅನ್ನೋದು ಈ ಹಿಂದೆ ಆಗಿರ್ತಕ್ಕಂತ ಈ ಚಟುವಟಿಕೆಗಳನ್ನ ಮತ್ತೆ ಆಡಳಿತಾತ್ಮಕವಾದ ಆದೇಶಗಳನ್ನ ನೋಡಿದ್ರೆ ಗೊತ್ತಾಗ್ತಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.